ಮಹಾದೇವಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್. ಶಿವಗಣಗಳಲ್ಲಿ ಅತ್ಯಂತ ಪ್ರಮುಖನಾದಂತಹ ಬಸವಣ್ಣನ, ಬಸವೇಶ್ವರನ ನಂದಿಯ ಆರಾಧನೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರಮುಖವಾದಂಥದ್ದು.
ದಿಶಾ ದಿಶಾ ಕರೀತಾರೆ, ದಿಶಾ ಕರೀತಿಲ್ಲ.
ಆ ಈಶ್ವರನ ವಾಹನ ನಂದಿ, ಆತನನ್ನ ಎಲ್ಲರೂ ಸಹಿತ ದೇವರ ರೂಪದಲ್ಲಿ ಆರಾಧನೆಯನ್ನ ಮಾಡ್ತಾರೆ. ಬೆಂಗಳೂರಿನ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಉತ್ಸವಗಳಲ್ಲಿ ಈ ಬಸವಣ್ಣನ ಉತ್ಸವ ಅತ್ಯಂತ ಪ್ರಮುಖವಾದಂಥದ್ದು. ಅದನ್ನ ಕಡಲೆಕಾಯಿ ಪರಿಷೆ ಅಂತ ಹೇಳಿ ಕರೀತಾರೆ. ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಕಡಲೆಕಾಯಿಯ ಜಾತ್ರೆ ನಾವು ಈ ದೃಶ್ಯಗಳಲ್ಲಿ ನೋಡ್ಬೋದು. ಇಲ್ಲಿ ಆ ಬಸವನಗುಡಿಯ ಬಸವಣ್ಣನ ಒಂದು ವಿಶೇಷವಾಗಿರ್ತಕ್ಕಂತಹ ದೃಶ್ಯವನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದಕ್ಕೆ ಬಹಳ ದೊಡ್ಡ ಕತೆ ಕೂಡ ಇರುವಂಥದ್ದು. ಈ ಬಸವಣ್ಣನ ವಿಶೇಷತೆ ಏನು ಅನ್ನುವಂಥದ್ದನ್ನ ಈಗಾಗಲೇ ನಾವು ಸಾಕಷ್ಟು ಸಾರಿ ಹೇಳಿದ್ದೇವೆ. ಇಲ್ಲಿ ಪ್ರತಿ ವರ್ಷ ಕೂಡ ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರದಿಂದ ಎರಡು ದಿನಗಳ ಪರ್ಯಂತ ಕಡಲೆಕಾಯಿ ಪರಿಷೆ ಇಲ್ಲಿ ನಡೀತದೆ. ಈ ಬಾರಿ ಐದು ದಿನಗಳ ಪರ್ಯಂತ ಈ ಉತ್ಸವವನ್ನ ಸರ್ಕಾರ, ಕರ್ನಾಟಕ ಸರ್ಕಾರ, ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರ ವಿಶೇಷವಾಗಿರ್ತಕ್ಕಂಥ ಆಸಕ್ತಿಯಿಂದ ಐದು ದಿನಕ್ಕೆ ಈ ಉತ್ಸವ ವಿಸ್ತರಣೆಯಾಗಿದೆ. ಈ ಐದು ದಿನಗಳು ಕೂಡ ವಿಶೇಷವಾಗಿರ್ತಕ್ಕಂತಹ ಪೂಜೆ ಬಸವಣ್ಣನಿಗೆ ನಡೀತದೆ. ಈ ಭಾಗದ ಎಲ್ಲ ಜನಗಳು ಸಹಿತ ಬಂದು ಬಸವಣ್ಣನಿಗೆ ತಮ್ಮ ಹರಕೆಯನ್ನು ತೀರಿಸುವಂಥದ್ದು, ಬಹಳ ವಿಶೇಷವಾಗಿರುವಂತಹ ಕಡಲೆಕಾಯಿಯ ನೈವೇದ್ಯವನ್ನ ಮಾಡುವಂಥದ್ದು, ಕಡಲೆಕಾಯಿಯ ಅಭಿಷೇಕವನ್ನ ಬಸವಣ್ಣನಿಗೆ ಮಾಡುವಂಥದ್ದು, ಅದೆಲ್ಲವೂ ಕೂಡ ಇಲ್ಲಿ ನಡೀತದೆ. ಜೊತೆಗೆ ಎಲ್ಲ ವಿಶೇಷ ಜಾತ್ರೆ, ಬಸವಣ್ಣನಿಗೆ ಏನೇನು ಪೂಜೆಗಳು ನಡೀತವೆ, ವಿಶೇಷತೆ ಏನು ಎಲ್ಲದರ ಕುರಿತಾಗಿ ಬಸವಣ್ಣನ ದೇವಸ್ಥಾನದ, ಬಸವನಗುಡಿಯ ಬಸವಣ್ಣನ ದೇವಸ್ಥಾನದ ಅರ್ಚಕರು ನಮ್ಮ ಜೊತೆ ಇದ್ದಾರೆ, ಪ್ರಧಾನ ಅರ್ಚಕರು.
ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ, ಇಲ್ಲಿ ಬನ್ನಿ.
ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಗುರುಗಳೇ. ಪ್ರತಿ ವರ್ಷ ಕೂಡ ಈ ಕಡಲೆಕಾಯಿ ಪರಿಷೆ ಅಂದ್ರೆ ದೊಡ್ಡ ಹಬ್ಬ ಬೆಂಗಳೂರಿಗರಿಗೆ ಮತ್ತು ಸುತ್ತಮುತ್ತ ಎಲ್ಲ ಜನಗಳು ಕೂಡ ಬರ್ತಾರೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ, ವಿದೇಶಗಳಿಂದ ಕೂಡ ಜನ ಬರ್ತಾರೆ. ಏನು ಈಗ ಕಾರ್ತಿಕ ಸೋಮವಾರದ ದಿವಸ ಏನೇನು ವಿಶೇಷ ಪೂಜೆಗಳಿರ್ತವೆ?
ನಾಳೆ ಕಡೆಯ ಕಾರ್ತಿಕ್ ಸೋಮವಾರ. ನಾಲ್ಕು ಸೋಮವಾರಗಳಲ್ಲೂ ದೇವರಿಗೆ ಪಂಚಾಮೃತಾಭಿಷೇಕ ಪೂಜಾದಿಗಳಿತ್ತು. ಆದರೆ ಕಡೆ ಕಾರ್ತಿಕ್ ಸೋಮವಾರ ಹಿಂದಿನ ರೈತರು ಏನೋ ಹರಕೆ ಮಾಡ್ಕೊಂಡಿದ್ರಲ್ಲ, ನಾವು ಮೊದಲನೇ ಫಸಲು ತಂದು ನಿಮ್ಗೆ ಅರ್ಪಣೆ ಮಾಡ್ತೀವಿ ಅಂತ, ಅದೇ ಪರಿವರ್ತನೆಗೆ ಕಡಲೆಕಾಯಿ ಪರಿಷೆ ಜಾತ್ರೆ ಅಂತ ಇವತ್ತು ಇಷ್ಟು ವಿಜೃಂಭಣೆಯಿಂದ ಲಕ್ಷಾಂತರ ಜನವನ್ನ ಸೆಳೆ ತರತಕ್ಕಂತ ಒಂದು ಜಾತ್ರೆ ಆಗಿದೆ. ಹಾಗಾಗಿ ನಾಳೆ ಬೆಳಗ್ಗೆ ಐದು ಗಂಟೆಗೆ ದೇವಸ್ಥಾನ ದ್ವಾರ ತೆಗಿತೇವೆ. ದೇವರಿಗೆ ಪುಣ್ಯ ಅರ್ಚನೆ, ಸಂಪ್ರೋಕ್ಷಣೆ ಎಲ್ಲ ಮಾಡಿ, ಗಣಪತಿ ಪೂಜೆ ಎಲ್ಲ ಮಾಡಿ ಬೆಳಗ್ಗೆ ಆರೂವರೆಗೆ ಗಂಟೆಗೆ ಕಡಲೆಕಾಯಿಲಿ ಅಭಿಷೇಕಗಳು ನಡೆಯುತ್ತೆ. ಸುಮಾರು ಒಂದು ಗಂಟೆಗಳ ಕಾಲ ಕಡಲೆಕಾಯಿ ಅಭಿಷೇಕಗಳಾದ ಮೇಲೆ ಪಂಚಾಮೃತ ಅಭಿಷೇಕ ನಡೆಯುತ್ತೆ, ಮಂಗಳ ದ್ರವ್ಯಗಳ ಅಭಿಷೇಕ ನಡೆಯುತ್ತೆ, ಅರ್ಶಿನ, ಕುಂಕುಮ, ವಿಭೂತಿ, ಗಂಧ ಪ್ರತಿಯೊಂದೂ ಎಲ್ಲ ನಡೆಯುತ್ತೆ. ಇದಾದ ಮೇಲೆ ರುದ್ರಾಭಿಷೇಕ ನಡೆಯುತ್ತೆ. ಎಲ್ಲ ಅಭಿಷೇಕಗಳ ನಂತರ ದೇವರಿಗೆ ವಸ್ತ್ರ ಸಮರ್ಪಣೆಯಾಗಿ ಇಂಥ ವಿಶೇಷವಾದ ಹೂಗಳಿಂದ ಅಲಂಕಾರಗಳಿಂದಾಗಿ ಹಾಗೂ ಕಡಲೆಕಾಯಿ ಹಾರಗಳೆಲ್ಲ ತರ್ತಾರೆ ಭಕ್ತಾದಿಗಳು. ಆ ಹಾರಗಳಿಂದ ದೇವರಿಗೆ ಒಂದು ಅಲಂಕಾರವನ್ನು ಮಾಡಿ ಹತ್ತು ಗಂಟೆಗೆ ಸರಿಯಾಗಿ ದೇವರಿಗೆ ಮಹಾಮಂಗಳಾರತಿ, ಮಹಾಪೂಜೆಯನ್ನು ನೆರವೇರಿಸಿದ ನಂತರ ದರ್ಶನಕ್ಕೆ ಎಲ್ಲ ಅಣಿ ಮಾಡಿಕೊಡಲಾಗುತ್ತೆ.
ನಾವು ಬಸವಣ್ಣನ ದಿವ್ಯಾಗಿರ್ತಕ್ಕಂತಹ ದರ್ಶನವನ್ನ ನಾವು ಮಾಡೋಣ. ಇದು ನಾಳೆ ಬಹಳ ವಿಶೇಷವಾಗಿರ್ತಕ್ಕಂಥ ಅಭಿಷೇಕಗಳು ಮತ್ತು ಎಲ್ಲ ಅಲಂಕಾರ ಕೂಡ ಇಲ್ಲಿ ಇರ್ತದೆ. ಈ ಬಾರಿ ವಿಶೇಷವಾಗಿ ದೇವಸ್ಥಾನವನ್ನ ಅದ್ಭುತವಾಗಿ ಅಲಂಕಾರ ಮಾಡ್ತಾ ಇದ್ದಾರೆ. ನಾವು ಈ ದೃಶ್ಯಗಳಲ್ಲಿ ನೋಡ್ಬೋದು. ಇಲ್ಲಿ ಈ ಕಬ್ಬಿನ ಅಲಂಕಾರ, ಕಡಲೆಕಾಯಿ ಅಲಂಕಾರ ಎಲ್ಲವನ್ನು ಕೂಡ ಇಲ್ಲಿ ನೆರವೇರಿಸ್ತಾ ಇರುವಂತದ್ದು. ಈಗಾಗಲೇ ಜನ ಇಲ್ಲಿ ಬರ್ತಾ ಇದ್ದಾರೆ, ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ನಾಳೆ ಸೋಮವಾರ, ಮಂಗಳವಾರ ಮತ್ತು ಆ ನಂತರದಲ್ಲಿ ಐದು ದಿನಗಳ ಪರ್ಯಂತ ಕೂಡ ಜನಜಂಗುಳಿ ವಿಶೇಷವಾಗಿ ಇಲ್ಲಿ ಇರ್ತದೆ. ಎಲ್ಲ ಕೂಡ ತಯಾರಿಗಳು ನೋಡಿ ಇಲ್ಲಿ ಬಹಳ ವಿಶೇಷವಾಗಿ ಕಬ್ಬು ಮತ್ತು ಕಡಲೆಕಾಯಿಯ ಅಲಂಕಾರ. ಇದು ಬಸವಣ್ಣನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರ್ತಕ್ಕಂತಹದ್ದು ಕಬ್ಬು ಮತ್ತು ಕಡಲೆಕಾಯಿ. ಅದರಿಂದನೇ ವಿಶೇಷವಾಗಿರ್ತಕ್ಕಂತಹ ಅಲಂಕಾರವನ್ನ ಇಲ್ಲಿ ಮಾಡ್ತಾ ಇರುವಂತದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲ ತಯಾರಿಗಳು, ಸಿದ್ಧತೆಗಳು ನಡೀತಾ ಇದ್ದಾವೆ. ಪುಷ್ಪಗಳಿಂದ ಅಲಂಕಾರವನ್ನ ಈಗಾಗಲೇ ಇಲ್ಲಿ ಮಾಡ್ತಾ ಇರುವಂತದನ್ನ ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ನೋಡಿ, ಇಲ್ಲೆಲ್ಲ ವಿಶೇಷವಾಗಿರ್ತಕ್ಕಂಥ ಅಲಂಕಾರ, ಬಸವಣ್ಣನಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಪುಷ್ಪದ ಅಲಂಕಾರವನ್ನ ಮಾಡಿದ್ದಾರೆ. ನಾಳೆ ಮತ್ತಷ್ಟು ಅಲಂಕಾರದಿಂದ ಬಸವಣ್ಣ ಕಂಗೊಳಿಸ್ಲಿಕ್ಕಿದ್ದಾನೆ. ಎಲ್ಲ ಜನಗಳು ಬಂದು ಆ ಬಸವಣ್ಣನಿಗೆ ತಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡೋದಕ್ಕೆ ಎಲ್ಲರೂ ಕೂಡ ಈಗಾಗಲೇ ಕಾತುರಾಗಿ ಕಾಯ್ತಾ ಇದ್ದಾರೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಕಡಲೆಕಾಯಿ ಪರಿಷೆಯ.
ಬೆಂಗಳೂರಿನ ಒಂದು ಸಂಸ್ಕೃತಿ ಮತ್ತು ಕೆಂಪೇಗೌಡರು ಪ್ರಾರಂಭ ಮಾಡಿದಂಥ, ಅವ್ರ ಕಾಲದಲ್ಲಿ ಪ್ರಾರಂಭ ಮಾಡಿದಂಥ ಒಂದು ಕಡಲೆಕಾಯಿ ಪರಿಷೆ ಇತ್ತೀಚೆಗೆ ಹೆಚ್ಚು ಜನ ಬರೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮತ್ತು ಹಿಂದೆ ಕಡಲೆಕಾಯಿ ವ್ಯಾಪಾರಿಗಳಿಗೆ ಸುಂಕ ವಸೂಲಿ ಮಾಡ್ತಿದ್ರು, ಅದನ್ನು ಹೋದ ವರ್ಷ ನಿಲ್ಲಿಸಿದ್ದೀವಿ. ಕಡಲೆಕಾಯಿ ವ್ಯಾಪಾರಿಗಳಿಗೆ ಯಾವುದೇ ಸುಂಕ ಇಲ್ಲ. ಮತ್ತು ಪ್ಲಾಸ್ಟಿಕ್ ಮುಕ್ತ ಒಂದು ಪರಿಷೆ ಇದಾಗಿರುತ್ತೆ. ಅದರಿಂದ ಬರ್ತಕ್ಕಂಥ ಜನ ಬಟ್ಟೆ ಬ್ಯಾಗನ್ನು ತನ್ನಿ ಅಂತ ಮನವಿ ಮಾಡ್ತೇನೆ. ಮತ್ತು ಈ ಬಾರಿ ನಮ್ಮ ಮೈಸೂರಲ್ಲಿ ಯಾವ ರೀತಿ ದಸರಾ ಸಂದರ್ಭದಲ್ಲಿ ದೀಪಾಲಂಕಾರ ಆಗಿತ್ತು, ಅದೇ ರೀತಿ ಮಾಡಿ ಅಂತ ಸೂಚನೆ ಕೊಟ್ಟಿದ್ದೀನಿ. ಈಗ Bull Temple Road, N R road, ಅದೇ ರೀತಿ ಆರ್ ವಿ ರೋಡು, ಮತ್ತು ಸಜ್ಜನರಾವ್ ಗಾಂಧಿ ಬಜಾರು, ಈ ಎಲ್ಲ ಈ ಪ್ರದೇಶಗಳೆಲ್ಲ ಕೂಡ ದೀಪದ ಅಲಂಕಾರ ಇರುತ್ತೆ. ಮತ್ತು ಹೂವಿನ ಅಲಂಕಾರ ದೇವಸ್ಥಾನ ಸುತ್ತಮುತ್ತಲು, ದೇವಸ್ಥಾನದ ಆವರಣದೊಳಗಡೆ ವಿಶಿಷ್ಟವಾಗಿ ಮಾಡಿ ಅಂತ ಈ ಬಾರಿ ಹೇಳಿದ್ದೀನಿ. ಅದೇ ರೀತಿ ಕೆಂಪಾಂಬುದಿ ಕೆರೆಯಲ್ಲಿ ತೆಪ್ಪೋತ್ಸವ ಕೂಡ ಇರುತ್ತೆ. ಮತ್ತು ಬರ್ತಕ್ಕಂಥ ಜನ ಸಹಕಾರ ಕೊಡಬೇಕು, ಶುಚಿತ್ವಕ್ಕೆ ಆದ್ಯತೆ ಕೊಡಬೇಕು. ಕಡಲೆಕಾಯಿ ಪರಿಷೆ ಎಲ್ಲರೂ ನೋಡುವಂಥ ಒಂದು ಆಕರ್ಷಕ ಒಂದು ಕಾರ್ಯಕ್ರಮ. ಹೆಚ್ಚು ಜನ ಬಂದು ಇದರಲ್ಲಿ ಭಾಗವಹಿಸಿ ಕಡಲೆಕಾಯಿ ತಿನ್ನಿ, ಮತ್ತು ಸುತ್ತಮುತ್ತಲು ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ, ಆ ದೇವರ ಆಶೀರ್ವಾದ ಪಡೀರಿ ಅಂತ ಈ ಸಂದರ್ಭದಲ್ಲಿ ಜನರ ಜನಕ್ಕೆ ಮನವಿ ಮಾಡ್ತೇನೆ.